ಖ್ಯಾತ ನಿರೂಪಕಿ ಅಪರ್ಣ ಅವರು ಇನ್ನಿಲ್ಲ ಅನ್ನುವಂತಹ ಸುದ್ದಿ ಬರ್ತಾ ಇದೆ. ನಿಜವಾಗ್ಲೂ ಈ ಒಂದು ಸುದ್ದಿನ ಕೇಳ್ತಾ ಇದ್ರೆ ನಿಜವಾಗ್ಲೂ ನಂಬಕ್ಕಾಗ್ತಾ ಇಲ್ಲ. ಕನ್ನಡವನ್ನು ಅಚ್ಚುಕಟ್ಟಾಗಿ ಅತ್ಯಂತ ಸ್ಪಷ್ಟವಾಗಿ ಮಾತಾಡ್ತಾ ಇರುವಂತಹ ಏಕೈಕ ನಿರೂಪಕಿ ಅಂತಾನೆ ಹೇಳ್ಬೋದು. ಇವರು ಪ್ರತಿಭಾವಂತ ನಿರೂಪಕಿಯಾಗಿದ್ದರು ಮತ್ತು ನಟನೆಯಲ್ಲೂ ಕೂಡ ತುಂಬ ಅದ್ಭುತವಾಗಿ ನಟನೆ ಮಾಡ್ತಾಯಿದ್ರು. ಇತ್ತೀಚೆಗಷ್ಟೇ ಮಜಾ ಟಾಕೀಸ್ನಲ್ಲೂ ಕೂಡ ನಾವು ಅವರ ಒಂದು ನಟನೆಯನ್ನು ನೋಡ್ತಾ ಇದ್ವಿ. ಸೊ ನಿಜವಾಗ್ಲೂ ಈ ಸುದ್ದಿನ ಕೇಳ್ತಾ ಇದ್ರೆ ಇನ್ನೂ ಕೂಡ ಅರ್ಗಿಸ್ಕೊಳ್ಳೋಕೆ ಆಗ್ತಾ ಇಲ್ಲ, ಅದು ನಿಜನಾ ಸುಳ್ಳ ಅಂತ. ಆದರೆ ಸುದ್ದಿ ಎಲ್ಲ ಕಡೆ ಹರಿದಾಡ್ತಾ ಇದೆ. ಆ್ಯಂಡ್ ಅಪರ್ಣ ಅವ್ರಿಗೆ ಕ್ಯಾನ್ಸರ್ ಆಗಿತ್ತು, ಅವರು ಅದರ ಟ್ರೀಟ್ಮೆಂಟ್ನ ತಗೊಳ್ತಾ ಇದ್ದರು ಅನ್ನೋಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಸೊ ಎಷ್ಟು ನಗ್ತಾ ಇದ್ರು, ಎಷ್ಟು ಲೈವ್ಲಿ ಆಗಿರ್ತಿದ್ರು, ಯಾರಿಗೂ ಕೂಡ ಒಂದು ಸುಳಿವು ಕೂಡ ಸಿಗಲಿಲ್ಲ ಇವ್ರಿಗೆ ಈ ಥರ ಕ್ಯಾನ್ಸರ್ ಇದೆ ಅಂತ. ಸೊ ಕ್ಯಾನ್ಸರ್ನ ತೋರಿಸೋದ್ರಲ್ಲಿ ಲೇಟ್ ಆಯಿತು, ಸೊ ಹಾಗಾಗಿ ಈ ಥರ ಆಗಿದೆ. ಮತ್ತು ಅವರು ಬೆಂಗಳೂರಿನ ಬನಶಂಕರಿಯಲ್ಲಿ ಒಂದು ಕೊನೆ ಉಸಿರನ್ನು ಎಳೆದಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಕೂಡ ಪಡಿತಾ ಇದ್ರು ಅಂತಹ ಸುದ್ದಿ ಸಿಗ್ತಾ ಇದೆ. ನಿಜವಾಗ್ಲೂ ಈ ಸುದ್ದಿನ ಕೇಳಿ ತುಂಬ ಬೇಜಾರಾಗ್ತಾ ಇದೆ. ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಕೂಡ ಇವಾಗ ಸದ್ಯಕ್ಕೆ ಈ ಒಂದು ನ್ಯೂಸ್ನ ಕೇಳಿ ಒಂದು ಕ್ಷಣ ಶಾಕ್ ಆಗಿದ್ದಾರೆ ಅಂತಲೇ ಹೇಳ್ಬೋದು. ತುಂಬ ಬೇಜಾರಾಗ್ತಾ ಇದೆ ಆ್ಯಂಡ್ ತುಂಬ ದೊಡ್ಡ ಲಾಸ್ ಅಂತಲೇ ಹೇಳ್ಬೋದು ಕನ್ನಡ ಒಂದು ಚಿತ್ರರಂಗಕ್ಕೆ. ಒಂದೊಳ್ಳೆ ನಿರೂಪಕಿ ಆಗಿರ್ಬೋದು, ಒಂದೊಳ್ಳೆ ನಟಿ ಆಗಿರ್ಬೋದು, ಮತ್ತು ಒಂದೊಳ್ಳೆ ವ್ಯಕ್ತಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಅವ್ರನ್ನ ಕಳ್ಕೊಂಡು ತುಂಬಲಾಗದ ನಷ್ಟ ಆಗಿದೆ ಅಂತಲೇ ಹೇಳ್ಬೋದು ನಮ್ಮ ಕನ್ನಡ ಚಿತ್ರರಂಗಕ್ಕೆ. ಎಲ್ಲ ವಿಧಿ ಆಟ ಅಂತಲೇ ಹೇಳ್ಬೋದು. ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು. ನೀವೆಲ್ಲರೂ ಕೂಡ ಅವರ ಆತ್ಮಕ್ಕೆ ಶಾಂತಿ ಸಿಗಬೇಕು ಅಂತ ಕೋರಿ ಓಂ ಶಾಂತಿ ಅಂತ ಕಮೆಂಟ್ ಮಾಡಿ.